ಹೆಣ್ಣು ಮಗು ಅದೃಷ್ಟದ ಕಣ್ಣು. ಹೆಣ್ಣು ಮಕ್ಕಳನ್ನ ಮಹಾರಾಷ್ಟ್ರದಿಂದ ಕದ್ದು ತಂದು ಮಾರಾಟ ಮಾಡ್ತಾ ಇರುವ ಖತರ್ನಾಕ್ ಗ್ಯಾಂಗ್ ಒಂದು ಬೆಳಕಿಗೆ ಬಂದಿದೆ. ಗಡಿ ಜಿಲ್ಲೆಗಳನ್ನೇ ಹೆಣ್ಣು ಮಕ್ಕಳ ಮಾರಾಟ ಅಡ್ಡಿಯಾಗಿ ಮಾಡಿಕೊಂಡ ಖತರ್ನಾಕ್ ಗ್ಯಾಂಗ್ ನೆರೆಯ ಮಹಾರಾಷ್ಟ್ರದಿಂದ ಹೆಣ್ಣು ಮಕ್ಕಳನ್ನ ತಂದು ಗೋವಾಕ್ಕೆ ಮಾರಾಟ ಮಾಡೋಕೆ ಬೆಳಗಾವಿ, ಉತ್ತರ ಕನ್ನಡ ಜಿಲ್ಲೆಯನ್ನ ಅಡ್ಡೆಯಾಗಿ ಮಾಡಿಕೊಂಡಿದ್ರು. ಜಿಲ್ಲಾ ಹಾಗೂ ನಗರ ಪೊಲೀಸ್ ಇಲಾಖೆ ಎಷ್ಟೇ ಕ್ರಮ ಕೈಗೊಂಡಿದ್ರೂ ಹೆಣ್ಣು ಮಕ್ಕಳ ಮಾರಾಟ ಮಾಡುವುದು ಮಾತ್ರ ನಿಲ್ತಾ ಇರಲಿಲ್ಲ. ಹಣದಾಸೆ, ಹೆಣ್ಣೆಂಬ ಕಾರಣಕ್ಕೆ ಇನ್ನೂ ನಿಲ್ತಾ ಇಲ್ಲ. ಮಕ್ಕಳ ಮಾರಾಟ ಮಾಡ್ತಾ ಇರುವುದು ನಿಂತಿಲ್ಲ. 1 ವರ್ಷ 10 ತಿಂಗಳ ಹೆಣ್ಣು ಮಗುವನ್ನ ಮಾರಾಟ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. 4,50,000 ರೂಪಾಯಿಗೆ ಹೆಣ್ಣು ಮಗುವನ್ನ ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಿದ ಹೆಣ್ಣು ಮಗು ರಕ್ಷಣೆ ಮಾಡಿದ ಬೆಳಗಾವಿಯ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳು ಮಹಾರಾಷ್ಟ್ರದ ಸಾಂಗಲಿ ಮೂಲದ ದಂಪತಿಯಿಂದ ಗೋವಾಗೆ ರಾಜ್ಯದ ಮಹಿಳೆಗೆ ಮಾರಾಟವನ್ನ ಮಾಡಿದ್ದಾಳೆ. ಬೆಳಗಾವಿ ಮತ್ತು ಮಹಾರಾಷ್ಟ್ರ ಮಧ್ಯವರ್ತಿಗಳಿಂದ ಹೆಣ್ಣು ಮಗು ಮಾರಾಟ ದಂಧೆ ಜೋರಾಗಿ ನಡೆದಿತ್ತು. ಇದಕ್ಕೆ ಬೆಳಗಾವಿ ಜಿಲ್ಲಾ ಮಕ್ಕಳ ರಕ್ಷಣಾ ಸಹಾಯವಾಣಿಗೆ ಕರೆ ಬಂದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಮಹಾರಾಷ್ಟ್ರದ ಸಾಂಗ್ಲಿಯ A1 ಆರೋಪಿ ರಾಜೇಂದ್ರ ಮೈತ್ರಿ, A2 ಆರೋಪಿ ಶಿಲ್ಪಾ ಮೈತ್ರಿ ದಂಪತಿಯಿಂದ ಹಣಕ್ಕಾಗಿ ಹೆತ್ತ ಮಗುವನ್ನೇ ಮಾರಾಟ ಮಾಡಿದ್ದ.
ಸರ್, ಹೆಣ್ಣು ಮಗು ಪ್ರಕರಣ ಏನು ಸರ್ ಅದು?
ಸರ್ ನಮಸ್ತೆ, ನನ್ನ ಹೆಸರು ಮಲ್ಲೇಶ್ ಕುಂದ್ರಿಗೆ ಅಂತೇಳಿ, ಸಂಯೋಜಕರು ಮಕ್ಕಳ ಸಹಾಯವಾಣಿ. ಈಗ ನಮ್ಮ ಸರ್ ಹೇಳಿದ ಹಾಗೆ ಇದೊಂದು ಅತ್ಯಂತ ಪ್ರಮುಖವಾದಂಥ ಪ್ರಕರಣ ಅಂತೇಳಿ ನಾವು ಅನ್ಬೋದು ಸರ್. ಇತ್ತೀಚಿನ ಸಾಕಷ್ಟು ಕಾಯ್ದೆಗಳು ಕಾನೂನುಗಳು ಇರುವಾಗೂ ಸಹ ಇವತ್ತು ಅಕ್ರಮವಾಗಿ ಮಕ್ಕಳನ್ನ ದತ್ತು ಪಡೆಯುವಂಥದ್ದು, ಮಾರಾಟ ಮಾಡುವಂಥದ್ದು ಕಾನೂನು ಬಾಹಿರ ಸರ್ ಹೇಳಿದಾಗೆ. ಇದು ಮುಖ್ಯವಾಗಿ ಮಹಾರಾಷ್ಟ್ರ ಮೂಲದ ದಂಪತಿಗಳು ಸರ್, ಗೋವಾ ಮೂಲದ ಒಬ್ಬರಿಗೆ ಅದನ್ನು ಮಾರಾಟ ಮಾಡ್ತಾರೆ. ನಮಗದು ಮಾಹಿತಿ ಮಕ್ಕಳ ಸಹಾಯವಾಣಿಗೆ ಆಗ್ತದೆ. ಮಕ್ಕಳ ಸಹಾಯವಾಣಿಗೆ ಅಂದ್ರೆ ಏನಂತ ಸರ್, ಕಾಲ್ ಮಾಡಿದವರು ಕಾಲ್ ಅದು ಕಾನ್ಫಿಡೆಂಟ್ ಆಗಿರ್ತದೆ. ಡೈರೆಕ್ಟಾಗಿ ಬೆಂಗಳೂರಿಂದ ನಮಗೆ ಮಾಹಿತಿ ಬರ್ತದೆ. ಅದು ಮಾಹಿತಿ ಬಂದ ತತ್ಕ್ಷಣದಲ್ಲಿ ಅದರ ಮೂಲವನ್ನು ನಾವು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳ ಗಮನಕ್ಕೆ ತೊಗೊಂಬರ್ತೀವಿ. ತೊಗೊಂಬಂದು ಸರ್ ಮಾರ್ಗದರ್ಶನದಲ್ಲಿ ನಾವು ಅದರ ಮೂಲವನ್ನು ಪತ್ತೆ ಹಚ್ತೀವಿ. ಪತ್ತೆ ಹಚ್ಚಿ ಇಮಿಡಿಯೇಟ್ ಮಗುನ ರಕ್ಷಣೆ ಮಾಡ್ತೀವಿ ಸರ್. ರಕ್ಷಣೆ ಮಾಡಿ ಮಗುನ ಮಕ್ಕಳ ಕಲ್ಯಾಣ ಸಮಿತಿಗೆ ನಾವು ಹಾಜರುಪಡಿಸ್ತೀವಿ. ಮಕ್ಕಳ ಕಲ್ಯಾಣ ಸಮಿತಿಯಲ್ಲಿ ಆ ಎಲ್ಲ ಯಾರು ತೊಗೊಂಡಿದ್ರು, ಯಾರು ಅದನ್ನು ಇನ್ವಾಲ್ವ್ ಮಾಡ್ಕೊಂಡಿದ್ರು ಅವ್ರನ್ನೆಲ್ಲರನ್ನೂ ಕರೆದು ಅದನ್ನೆಲ್ಲ ಪತ್ತೆ ಹಚ್ಚಿ ಒಂದು ಮಾರ್ಕೆಟ್ ಪೊಲೀಸ್ ಸ್ಟೇಷನಲ್ಲಿ FIR ಆಗತ್ತೆ ಸರ್. ಈಗ ಮಗು ಅಭಿರಕ್ಷಣೆಯಲ್ಲಿದೆ. ನಮ್ಮ ಸಾಹೇಬರು ಹೇಳಿದಾಗೆ ಮಗು ನಮ್ಮ ಸ್ವಾಮಿ ವಿವೇಕಾನಂದ ದತ್ತು ಕೇಂದ್ರದಲ್ಲಿ ಅತಿ ಆರೋಗ್ಯವಾಗಿದೆ. ಮಗುಗೇನೂ ತೊಂದರೆ ಇಲ್ಲ ಸರ್.
ಗೋವಾ ರಾಜ್ಯದ A3 ಆರೋಪಿ ಸ್ಮಿತಾ ವಾಡೀಕರ್ ಹೆಣ್ಣು ಮಗು ಖರೀದಿಸಿದವಳು. ಬೆಳಗಾವಿ ನಗರದ A4 ಆರೋಪಿ ವಂದನಾ ಸುರವೆ, ಮಹಾರಾಷ್ಟ್ರ ಸೊಲ್ಲಾಪುರದ A5 ಆರೋಪಿ ರವಿ ರಾವುತ್, A6 ಆರೋಪಿ ರಾಣಿ ರಾವುತ್ ದಂಪತಿಗಳು ಮಧ್ಯವರ್ತಿಗಳು. 3 ಜನ ಮಧ್ಯವರ್ತಿ ಆರೋಪಿಗಳೇ ಹೆಣ್ಣು ಮಗು ಮಾರಾಟ ದಂಧೆಯ ಕಿಂಗ್ ಪಿನ್.
ಮಗುವನ್ನ ಉತ್ತರ ಕನ್ನಡದ ರಾಮನಗರದ ಹೋಟೆಲ್ ಒಂದರಲ್ಲಿ ಮಾರಾಟ ಮಾಡಿದ್ದ ಆರೋಪಿಗಳು. ಮಾಹಿತಿ ಬರ್ತಾ ಇದ್ದಂತೆಯೇ ಮಗುವನ್ನ ಖರೀದಿ ಮಾಡಿದ್ದ ಮಹಿಳೆಗೆ ಸಂಪರ್ಕವಾಗಿದೆ. ಗೋವಾದ ಸ್ಮಿತಾಗೆ ಕರೆ ಮಾಡಿ ಬೆಳಗಾವಿಗೆ ಕರೆಸಿಕೊಂಡು ಮಗು ಪಡೆದ ಅಧಿಕಾರಿಗಳು. ಈ ವೇಳೆ 4.5 ಲಕ್ಷ ಹಣ ಕೊಟ್ಟು ಖರೀದಿ ಮಾಡಿದ್ದಾಗಿ ಒಪ್ಪಿಕೊಂಡ ಸ್ಮಿತಾ. ಬಳಿಕ ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು.
ಮಗುವಿನ ಹೆಸರು ಪೂರ್ವ, ಪೂರ್ವ ರಾಜೇಂದ್ರ ಮೈತ್ರಿ. ಈ ಮಗು ಬಂದದ್ದು ನಮ್ಮ ಕಡೆ 17/12/24ಕ್ಕೆ ನಮ್ಮ ಕಡೆ ಬಂತು.
ಅಕ್ಕಾರಿ ಮಾತಾಡ್ಬೇಡ್ರಿ ಸ್ವಲ್ಪ.
ಈ ಮಗುವನ್ನು ನಮ್ಮ ಕಡೆ CWC child welfare ಆಫೀಸದಿಂದ ಈ ಮಗುವನ್ನು ನಮಗೆ ಲಾಲನೆ ಮತ್ತು ಪಾಲನೆ ಅದನ್ನು ನೋಡ್ಕೊಳ್ಳಿಕ್ಕೆ ಅಭಿರಕ್ಷಣೆಗೆ ನಮ್ಮ ಕಡೆ ಕಳಿಸ್ಕೊಟ್ಟಾರ. ಆದರೆ ಅದರ ಹಿಸ್ಟ್ರಿ ಆ ಮಗುವಿನ ಯಾರಿಗೋ ಇನ್ನೊಬ್ಬರಿಗೆ, ಆ ಮಗುವಿನ ತಾಯಿ ತಂದೆಯವರು ಇನ್ನೊಬ್ಬರಿಗೆ ಯಾರಿಗೋ ಕೊಟ್ಟಿದ್ರಂತ, ಹೀಗಾಗಿ ಅದು ರೆಸ್ಕ್ಯೂ ಆಗಿ ಆ ಮಗು ನಮ್ಮ ಕಡೆ ಬಂದದ. ಮಗುವಿನ ವಯಸ್ಸು 1 ವರ್ಷ 10 ತಿಂಗಳದ. ಮಗುವಿನೀಗ ನಮ್ಮ ಕಡೆ ಆರೈಕೆ ಮಾಡಲಿಕ್ಕೆ ಬಿಟ್ಟಿದ್ದಾರೆ.
ಸರ್, ಇಂಥ ಮಕ್ಕಳು ಮಾರಾಟ ಮಾಡುವಂಥ ತಂದೆ ತಾಯಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾವು?
ಅವರು ಕಾನೂನು ರೀತಿ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿ ಅದರಿಂದನೇ ಮಾಡ್ಕೊಳ್ಬೇಕು. ಅವರು ಕಾನೂನಿಂದ ಮಾಡ್ಕೊಳ್ಳಿಲ್ಲ ಅಂದ್ರೆ ಅವ್ರಿಗೆ ಈ ಪರಿಸ್ಥಿತಿ ಬರ್ತದೆ ಅನ್ನೋದನ್ನು ಹೇಳ್ತೀನಿ. ಅದಕ್ಕೆ ಕಾನೂನುವಾಗಿ ಸಹ ಎಲ್ಲ ಅವರಿಗೆ ಅನುಕೂಲತೆಯನ್ನು ಮಾಡಿಕೊಟ್ಟಾರೆ. ಅವ್ರು ಬಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು ತಮ್ಮ ಕಾನೂನು ರೀತಿ ಆ ಮಕ್ಕಳನ್ನು ಪಡೆದುಕೊಂಡ್ರೆ ಈ ರೀತಿ ಯಾವುದೇ ಅವರಿಗೆ ಅನಾನುಕೂಲತೆ ಆಗೋದಿಲ್ಲ ಅನ್ನೋದನ್ನು ಹೇಳಿ ಬಯಸ್ತೇನೆ.
ಸರ್, ಈಗ ಈ ಮಗು ಪ್ರಕರಣದಲ್ಲೂ ಮಾರಾಟಕ್ಕಾಗ್ತಾ ಇತ್ತೇನು ಸರ್ ಇದನ್ನು?
ಮಾರಾಟ ಅಂತ ನಮಗೆ CWC ಅಂದರೆ ಚೈಲ್ಡ್ ವೆಲ್ಫೇರ್ ಆಫೀಸ್ದಿಂದ ಆ ರೀತಿ ಒಂದು ಸೂಚನೆ ಬಂದಿದೆ.
ಎಲ್ಲಿ ಮೂಲ ಸರ್ ಮಗುವಿಂದಿನ?
ಮಗು ಗೋವಾದಿಂದ ಈಗ ಕರ್ಕೊಂಡು ಬಂದದ್ದು ಮಾತ್ರ ಅವರು ಗೋವಾದಿಂದ. ಈ ಮಗುವಿನ ಯಾರೋ ಸ್ಮಿತಾ ಜ್ಞಾನೇಶ್ವರ್ ವಾಡೇಕರ್ ಇವರಿಂದ ಈ ಮಗು ರೆಸ್ಕ್ಯೂ ಆಗಿತ್ತು.
6 ಜನರ ವಿರುದ್ಧ ಎಫ್ಐಆರ್ ದಾಖಲಿಸಿ ಮಾರ್ಕೆಟ್ ಪೊಲೀಸ್ ಠಾಣೆಯಿಂದ ತನಿಖೆ ನಡೆಸಲಾಗುತ್ತಿದೆ. ತಲೆಮರೆಸಿಕೊಂಡು ಆರೋಪಿ ವಂದನಾ ರವಿ ರಾಣಿ ಮಧ್ಯವರ್ತಿಗಳಿಗಾಗಿ ಶೋಧ ಕಾರ್ಯ ನಡೆಸಿದೆ. Rajashekhar Hiremath, KNN Kannada news, Belagavi.